ಹಾಯ್ ಎಲ್ಲರಿಗೂ ಶುಭೋದಯ. ಇವತ್ತು ಬೇಸಿಗೆಗೆ ತುಂಬ ಕೂಲ್ ಕೂಲ್ ಆಗಿರೋ ಒಂದು ಡ್ರಿಂಕನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅದರ ಹೆಸರು ಜಲ್ಜೀರಾ. ಹೌದಾ? ಜಲ್ಜೀರಾ ನಾವಿದನ್ನು ಪೌಡರ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ನೀವು ಪೌಡರ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಸ್ವಲ್ಪ ಜೀರಿಗೆನ ಏನು ಮಾಡಬೇಕು, ಡ್ರೈ ರೋಸ್ಟ್ ಮಾಡಬೇಕು. ಜೀರಿಗೆ ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಅದಕ್ಕೆ ಏನು ಮಾಡಬೇಕು, ಕಾಳು ಮೆಣಸನ್ನು ಸೇರಿಸಬೇಕು, ಒಣ ಶುಂಠಿ, ಇದೆಲ್ಲವನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಬಿಸಿ ಮಾಡಿಬಿಟ್ಟು ಸಣ್ಣ ಮಿಕ್ಸಿ ಜಾರಲ್ಲಿ 1 ಸ್ಪೂನ್ ಕಲ್ಲುಪ್ಪು ಮತ್ತು ಕಲ್ಲುಪ್ಪಲ್ಲಿ ಬ್ಲ್ಯಾಕ್ ಸಾಲ್ಟ್ ಅಂತ ಬರುತ್ತೆ ಕರಿಯೋದು, ಅದನ್ನು ಸೇರಿಸಿ ಮಿಕ್ಸಿ ಮಾಡಬೇಕು. ಇಷ್ಟ ಇರೋರು ಅದನ್ನು ಮಿಕ್ಸಿ ಮಾಡುವಾಗ ಸಕ್ಕರೆಯನ್ನು ಸೇರಿಸ್ಬೋದು, ಬಟ್ ನಾನು ಸಕ್ಕರೆನ ಸೇರಿಸಿಲ್ಲ. ಜಸ್ಟ್ ಜೀರಿಗೆ, ಕಾಳುಮೆಣಸು, ಒಣಶುಂಠಿ ಮತ್ತು ಆಮ್ಚೂರ್ಣ ಪೌಡರ್ ಅದನ್ನು ಸೇರಿಸಿಲ್ಲೇ ರೆಡಿ ಪೌಡರ್ ಮಾಡಿ ಇಟ್ಕೊಂಡಿದ್ದೇನೆ ಆಲ್ರೆಡಿ. ಇವಾಗ ಮಾಡುವ ವಿಧಾನವನ್ನು ನೋಡೋಣ. ಅದಕ್ಕೆ 1 ಗ್ಲಾಸಷ್ಟು ಇದು ವಾರ್ಮ್ ವಾಟರ್ ಅಂದರೆ ನಾರ್ಮಲ್ ವಾಟರ್ನ ಸೇರಿಸ್ತಾ ಇದ್ದೀನಿ. ಇನ್ನು ಒಂದು ಅರ್ಧ ಗ್ಲಾಸಷ್ಟು ಚಿಲ್ಡ್ ವಾಟರ್, ಹೌದಾ, ಕೋಲ್ಡ್ ವಾಟರನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ನಾನು ಇದನ್ನು ಪೌಡರ್ ಮಾಡುವಾಗ ಏನು ಮಾಡಿಲ್ಲ, ಸಕ್ಕರೆ ಸೇರಿಸಿಲ್ಲ. ಹಾಗಾಗಿ ಒಂದು 2 ಸ್ಪೂನ್ನಷ್ಟು ಇಲ್ಲಿ ಸಕ್ಕರೆಯನ್ನು ಸೇರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇದನ್ನು ಪರ್ಸ್ನಲ್ ನನಗೆ ಮಾಡಿಕೊಂಡ್ರೆ ಏನು ಮಾಡ್ತೀನಿ, ಬೆಲ್ಲದ ಪೌಡರನ್ನು ಸೇರಿಸ್ತೇನೆ. ಹಾಗಾಗಿ ಮಿಕ್ಸಿ ಮಾಡುವಾಗ ಇದನ್ನು ಸಕ್ಕರೆ ನಾನು ಸೇರಿಸಿಲ್ಲ. ಇವಾಗ ಒಂದು 3 ಸ್ಪೂನು ಸಕ್ಕರೆಯನ್ನು ಇಲ್ಲಿ ಸೇರಿಸಿದ್ದೀನಿ. ಇದನ್ನು ಸ್ವಲ್ಪ ನಾವೇನು ಮಾಡಬೇಕು, ನೀರಲ್ಲಿ ಕರಗಿಸ್ಕೋಬೇಕು. ಇದು ನೀರಲ್ಲಿ ಕರಗಿಸೋದು ನಿಮಗೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ಸಕ್ಕರೆನೂ ಸಹಿತ ಮಿಕ್ಸಿ ಮಾಡಿಬಿಟ್ಟು ಅದರ ಪೌಡರನ್ನು ನೀವಿಲ್ಲಿ ಸೇರಿಸಬಹುದು. ಹೌದಾ? ಒಂದು 2-3 ಹನಿ ಏನು ಮಾಡ್ತಾ ಇದ್ದೀನಿ, ಇಲ್ಲಿ ಲಿಂಬೆ ಹಣ್ಣಿನ ರಸವನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನಾವೇನು ಮಾಡ್ಬೋದು ಅಂತ ಹೇಳಿದ್ರೆ ಫ್ರೆಶ್ ಆಗಿ ಪುದೀನ ಎಲೆ ಬರುತ್ತಲ್ಲ, ಹೌದಾ, ಪುದೀನ ಎಲೆ ಮತ್ತು ಕೊತ್ತಂಬರಿ ಸೊಪ್ಪನ್ನು ಮಿಕ್ಸಿ ಮಾಡಿ ಅದನ್ನು ಸಹಿತ ನಾವು ಸೇರಿಸ್ಬೋದು. ಫುಲ್ ಗ್ರೀನ್ ಗ್ರೀನಾಗಿ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಇದು ನಾನು <laughs> ಸೇರಿಸ್ತಾ ಇಲ್ಲ, ಬಟ್ ನಿಮಗೆ ತೋರಿಸ್ಲಿಕ್ಕೆ ಇದನ್ನು ಇಟ್ಟಿದ್ದೀನಿ. ಜಲ್ಜೀರಾ ಅಂತೇಳಿದ್ರೆ ಫುಲ್ ಗ್ರೀನಾಗಿ ನಮಗೆ ಕಾಣಿಸುತ್ತೆ ಅದು. ಹಾಗಾಗಿ ಅದು ಗ್ರೀನಾಗಿ ಯಾಕೆ ಕಾಣಿಸುತ್ತೆ ಅಂತ ತೋರಿಸ್ಲಿಕ್ಕೆ ನಾನು ಇದನ್ನು ಹೇಳಿದ್ದೀನಿ ಇಲ್ಲಿ. ಹೌದಾ? ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ನಾವು ಮಿಕ್ಸಿ ಮಾಡಿ ಅದನ್ನು ಫಿಲ್ಟರ್ ಮಾಡಿ ಹಾಕಿದ್ವಿ ಅಂತ ಹೇಳಿದ್ರೆ ಈ ಜಲ್ಜೀರಾ ಜ್ಯೂಸ್ ಏನಾಗುತ್ತೆ, ಗ್ರೀನಾಗಿ ನಮ್ಗೆ ಕಾಣುತ್ತೆ. ಹೌದಾ? ಸಕ್ಕರೆ, ಲಿಂಬೆಹಣ್ಣಿನ ರಸವನ್ನು ಸೇರಿಸಿದ್ದೀನಿ. ಇವಾಗ ಇದಕ್ಕೆ 2 ಸ್ಪೂನ್ ಜಲ್ಜೀರಾ ಪೌಡರನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಹೌದಾ? ಜೀರಿಗೆ, ಕಾಳು ಮೆಣಸು, ಆಮ್ಚೂರ್ಣ ಪೌಡರ್ ಮತ್ತು ಬ್ಲಾಕ್ ಸಾಲ್ಟ್ ಅಂತ ಬರುತ್ತೆ, ಅದನ್ನು ಸೇರಿಸಿ ಏನು ಮಾಡಿದ್ದಿದು ಮಿಕ್ಸಿ ಮಾಡಿದ್ದು. ಹೌದಾ?
ಇಷ್ಟನ್ನು ನಾವು ನೀಟಾಗಿ ಮಿಕ್ಸ್ ಮಾಡಿಬಿಟ್ವಿ ಅಂತ ಹೇಳಿದ್ರೆ ಇದು ಏನಾಗುತ್ತೆ, ರೆಡಿ ಆಗುತ್ತೆ, ಹೌದಾ? ಇಷ್ಟ ಇದ್ದರೆ ನೀವು ಇದನ್ನು ಫಿಲ್ಟರ್ ಮಾಡ್ಕೋಬಹುದು ಅಥವಾ ಹಾಗೇನು ಕುಡಿಬೋದು, ಹೌದಾ? ಇವಾಗ ಸರ್ವಿಂಗ್ ಬೌಲ್ಗೆ ಇದನ್ನು ಸೇರಿಸ್ತಾ ಇದ್ದೀನಿ. ಇನ್ನು ಒಂದು ಅಥವಾ ಎರಡು ಐಸ್ ಕ್ಯೂಬನ್ನು ಹಾಕಿ ನಾವೇನು ಸಕ್ಕರೆ ಜಲ್ಜೀರಾವನ್ನು ಮಿಕ್ಸ್ ಮಾಡಿದ್ವಲ್ಲ, ಆ ನೀರನ್ನು ಇಲ್ಲಿ ಸೇರಿಸಿ. ಆ್ಯಕ್ಚುಲಿ ಜಲ್ಜೀರಾ ಅಂತ ಹೇಳಿದ್ರೆ ಖಾರ ಬೂಂದಿಯನ್ನು ಏನು ಮಾಡ್ತಾರೆ, ಹಾಕಿಬಿಟ್ಟು ಕೊಡ್ತಾರೆ, ಹೌದಾ? ಹಾಗಾಗಿ ಒಂದು ಸ್ಪೂನ್ ಖಾರ ಬೂಂದಿಯನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಒಳ್ಳೆ ಟೇಸ್ಟ್ ಕೊಡುತ್ತೆ. ಆಮ್ಚೂರ್ನ ಪೌಡ್ರು, ಕಲ್ಲುಪ್ಪು ಮತ್ತು ಜೀರಿಗೆ ಪುಡಿ, ಶುಂಠಿ ಪುಡಿ ಇರೋದ್ರಿಂದ ನಮ್ಮ ಡೈಜೆಷನ್ಗೂ ಹೆಲ್ಪ್ ಆಗುತ್ತೆ. ಶುಂಠಿ ಪಿತ್ತ ಆಗದೆ ಇರೋ ಥರ ಏನು ಮಾಡುತ್ತೆ, ನಮ್ಗೆ ರಕ್ಷಣೆಯನ್ನು ಕೊಡುತ್ತೆ, ಹೌದಾ? ಇದು ಆ್ಯಕ್ಚುಲಿ ಅದು ಜೀರಿಗೆ ಪೌಡರ್ ಇಲ್ಲಿ ಮೇಲೆ ಕಾಣಿಸುತ್ತೆ ಅದು. ಈ ಥರ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನೀವೇನು ಮಾಡ್ಬೋದು, ಅದನ್ನು ಫಿಲ್ಟರ್ ಆದ್ರೂ ಮಾಡ್ಕೊಂಡು ಕುಡಿಬೋದು, ಹಾಗೇನು ಕುಡಿಬೋದು, ಹೌದಾ? ಇಷ್ಟು ಚೆನ್ನಾಗಿ ನೀವು ಪೌಡ್ರ್ ಇದೆಲ್ಲ ರೆಡಿ ಇಟ್ಕೊಂಡ್ರಿ ಅಂತ ಹೇಳಿದ್ರೆ ಒಂದು 2-3 ನಿಮಿಷದಲ್ಲಿ ಜಲ್ಜೀರಾ ಡ್ರಿಂಕನ್ನು ನೀವೇನು ಮಾಡಬಹುದು, ರೆಡಿ ಮಾಡ್ಕೋಬಹುದು. ತುಂಬ ಕೂಲ್ ಆಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಬೇಸಿಗೆಯಲ್ಲಿ ನಮ್ಮ ದೇಹವನ್ನು ಕೂಲಾಗಿಡೋದಕ್ಕೆ ಇದೇನು ಮಾಡುತ್ತೆ, ಸಹಾಯ ಮಾಡುತ್ತೆ. ಎಸ್, ಇವತ್ತಿನ ಜಲ್ಜೀರಾ ಡ್ರಿಂಕ್ ನಿಮಗಿಷ್ಟ ಆಯಿತು ಅಂತ ಭಾವಿಸ್ತೇನೆ. ಇದು ಖಾರ ಬೂಂದಿ ಇಷ್ಟ ಇರೋರು ಹಾಕೋಬಹುದು, ಇಲ್ಲ ಹಾಗೇನು ಕುಡಿಬಹುದು, ಹೌದಾ? ಆ್ಯಕ್ಚುಲಿ ಜಲ್ಜೀರಾಕ ಇದು ಖಾರ ಬೂಂದಿ ನಾವು ಹಾಕಿದ್ರನ ಏನಾಗುತ್ತೆ, ಒಳ್ಳೆ ಟೇಸ್ಟ್ ನಮಗೆ ಕೊಡುತ್ತೆ. ಎಸ್, ಇವತ್ತಿನ ಡ್ರಿಂಕ್ ಇಷ್ಟ ಆಯಿತು ಅಂತ ಭಾವಿಸ್ತಾ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. Keep watching.